Do you have your passport?
So ಯಾವ ದೇಶದಲ್ಲಿ ಹೋದ್ರು ಈ ಪೊಲೀಸರ ಹತ್ರ ಫೈನ್ ಹಾಕ್ಸ್ಕೊಳ್ಳೋದು ಮಾತ್ರ ತಪ್ಪಿಲ್ಲ ಗುರು. ಏನೋ ಅಮೆರಿಕನ್ ಸಿಟಿಸನ್ ಆಗಿದ್ರೆ ನಾನು ಜೈಲಿಗೆ ಕಳಿಸ್ತಿದ್ರಂತೆ.
ಏಳು ಜೈಲು.
ಟೋಟಲ್ಲು ಎಷ್ಟಿದು?
ನಾನ್ನೂರ ಮೂವತ್ತೆಂಟು ಡಾಲರ್.
ಆಗಿದ್ದೆಲ್ಲ ಆಗಲಿ, ಜೀವನ ಮುಂದೆ ಸಾಗಲಿ. Good morning and welcome to Route sixty six. ಈಗಿನ ಕಾಲದಲ್ಲಿ ಏನೋ ಜನ್ರೇಷನ್ ಡೆವಲಪ್ ಆಗಿದೆ, ಟೆಕ್ನಾಲಜಿ ಬಿಲ್ಡ್ ಆಗಿದೆ. ಆಗಿನ ಕಾಲದಲ್ಲಿ ರೂಟ್ ಸಿಕ್ಸ್ಟಿ ಸಿಕ್ಸಲ್ಲಿ ಪೆಟ್ರೋಲ್ ಬಂಕ್ ಇರ್ತಿರ್ಲಿಲ್ಲ, ತಿನ್ನಕ್ಕೆ ಸಿಗ್ತಿರ್ಲಿಲ್ಲ, ಏನೂ ಸಿಗ್ತಿರ್ಲಿಲ್ಲ. ಎಲ್ಲೋ ಎಷ್ಟೋ ಮೈಲಿಗಳಾದಮೇಲೆ, ಅಂದರೆ ಒಂದು ಇನ್ನೂರು ಮುನ್ನೂರು ಮೈಲಿಗಳಾದಮೇಲೆ ಒಂದು ಪೆಟ್ರೋಲ್ ಬಂಕು, ಒಂದು ಚಿಕ್ಕ ಅಂಗಡಿ ಸಿಗೋದು. ಆವಾಗ ಆಗಿರೋ ಡಿಸಾಸ್ಟರು, ಕಾರ್ಗಳಲ್ಲೇ ಬಿಟ್ಟೋಗೋರು, ಬೈಕ್ಗಳಲ್ಲೆಲ್ಲ ಹಾಳಾಗೋಗ್ಬಿಡೋದು. ಅಂಥ ಜಾಗನೇ ಇದು ರೂಟ್ ಸಿಕ್ಸ್ಟಿ ಸಿಕ್ಸು. ಒಂಥರ ಡೇಂಜರಸ್ ಜಾಗ ಅಂತ ಹೇಳ್ತಾರೆ.
ಹೇಳದಂಥದ್ದೇನೂ ಇಲ್ಲ. ಸೊ ಎಲ್ಲ ಕಾರ್ಗಳ್ದು ಸ್ಕ್ರಾಪ್ ಮೆಟೀರಿಯಲ್ಸ್ ಅಂತ ಏನು ಹೇಳ್ತೀವಲ್ಲ ನಾವು, ಅದೆಲ್ಲ ಬಂದು ಇಲ್ಲಿ ಇವಾಗ ಪೀಸಸ್ ಇವ್ರಿಗೆ ಮಾನ್ಯುಮೆಂಟ್ಸ್ ಇವಾಗ. ಓಹೋ ಕಿರಣ, ಎಲ್ಲ ದೇಶದ್ದು ನಂಬರ್ ಪ್ಲೇಟ್ ಇದೆ ಕಿರಣ ಇಲ್ಲಿ.
ನಾನು ಏನಕ್ಕೆ ಜಾಸ್ತಿ ಇದು ಡಾಯ್ಚ್ಲ್ಯಾಂಡ್, ಜರ್ಮನಿ ನೋಡ್ತಾ ಇದ್ದೀನಿ ಜಾಸ್ತಿ.
ಡಾಶ್ಲ್ಯಾಂಡ್ದೇ ನೋಡ್ತಾ ಇರೋದಲ್ವಾ? ಅಲ್ವಾ? ಹಾಂ,
ಆಮೇಲೆ ಜಾಸ್ತಿ ಇದು ತುಂಬ ಯು ಎಸ್ ಸ್ಟೇಟ್ಗಳಿಂದ ಬರ್ತಾರ, ಎಲ್ಲ ಯು ಎಸ್ ಸ್ಟೇಟ್ ಅವ್ರದ್ದು ಇದೆ. ಈ ನ್ಯೂ ಮೆಕ್ಸಿಕೋ, ಇಲಿನಾಯ್ಸು, ಕ್ಯಾಲಿಫೋರ್ನಿಯಾ, ಚಿಕಾಗೋ ಅಂತ ಏನೇನೋ ಇದೆ.
ಹುಷಾರ್ ಗುರು, ಆಂಟೆಡ್ ಗಿಂಟೆಡ್ ಆಗ್ಬಿಟ್ರೆ ಕಷ್ಟ ಬೊಂಬೆ.
ನಾವು ಹಳೇದು ಸಾವಿರದ ಒಂಬೈನೂರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಇಂಗ್ಲೀಷ್ ಫಿಲಮಲ್ಲಿ ನೋಡ್ತಾ ಇದ್ವಲ್ಲ ನಾವು, ಹಳೇ ಕಾಲದ ಫಿಲಮಲ್ಲಿ ಎಲ್ಲೋ ಡೆಸರ್ಟ್ ಮಧ್ಯೆ ಬಂದು ಪೆಟ್ರೋಲ್ ಹಾಕ್ಸ್ಕೊತಾರೆ ಅಂತ. ಆ ಪೆಟ್ರೋಲ್ ಬಂಕ್ ಇದು ಇನ್ನೂ ಉಳಿಸ್ಕೊಂಡವ್ರಲ್ಲ ಗುರು. ಕಾರ್ ವಾಶ್ ಅಂತೆ, ಒಂದು ಕಾರ್ ವಾಶು, ಒಂದು ಪೆಟ್ರೋಲ್ ಬಂಕು. ಚೆನ್ನಾಗಿದೆ ಗುರು, ಒಂಥರ ರಿಲೀವಿಂಗ್ ಮೂಮೆಂಟ್ಸ್. ಅದನ್ನೆಲ್ಲ ಇನ್ನೂ ಉಳಿಸ್ಕೊಂಡವ್ರಲ್ಲ ಈ ರೂಟಲ್ಲಿ ಇರೋದನ್ನ. ಕಾರ್ ಓಡುತ್ತಾ ಓಡಲ್ವಾ ಏನು ಅಂತಾನೆ ಗೊತ್ತಿರಲಿಲ್ಲ. ಈ ಥರ ಲಗೇಜ್ ಗಿಗೇಜ್ ಎಲ್ಲ ಹಾಕೊಂಡು ಟ್ರಿಪ್ಪಿಗೆ ಬರೋದು ಚೆನ್ನಾಗವನೇ ತಾತ. ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬಕ್ಕೆ ನಮಸ್ಕಾರ. ಇದೇ ಏಪ್ರಿಲ್ ಎಂಟನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಟರ್ಕಿ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತೀವಿ. ಇಸ್ತಾನ್ಬುಲ್ ಸಿಟಿ ನೋಡ್ತೀವಿ, ಕಪಡೋಕಿಯಲ್ಲಿ ಹಾಟ್ ಏರ್ ಬಲೂನ್ ಮಾಡೋಕೆ ಹೋಗ್ತೀವಿ, ಹಾರ್ಸ್ ರೈಡ್ ಮಾಡೋಕೆ ಹೋಗ್ತೀವಿ, ಮತ್ತು ಎ ಟಿ ವಿ ರೈಡ್ ಕೂಡ ಮಾಡ್ತೀವಿ. ಈ ಕೆಳಗಡೆ ಇರೋ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮವ್ರ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ನ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಏಪ್ರಿಲ್ ಎಂಟನೇ ತಾರೀಕು ಒಟ್ಟಿಗೆ ಟರ್ಕಿಗೆ ಹೋಗೋಣ. ಏನಾಶಾ, ರೋಡ್ ಟ್ರಿಪ್ ಮಾಡೋಕೆ ರೆಡಿನಾ?
ಹೇಳ್ತಿದ್ರಲ್ಲ ಯಾರು ಆಶಕ ನೀವು ಡ್ರೈವ್ ಮಾಡಲ್ವಾ ಅಂತ. ಸೊ ನೋಡಿ, ಈ ಡ್ರೈವಲ್ಲಿ ಈ ರೂಟಲ್ಲಿ ಈ ಕಾರ್ ಹತ್ಕೊಂಡು ಕೂತ್ಕೊಂಡಿದ್ದೀನಿ. ಧೈರ್ಯ ಇದ್ರೆ ಯಾರಿಗಾರು ಹಿಂದೆ ಹತ್ಕೊಳ್ಳಿ, ಫುಲ್ ಓಡ್ಸಂಗೆ ಕರ್ಕೊಂಡು ಹೋಗ್ತೀನಿ.
ಚೆನ್ನಾಗಿದೆ ಗುರು. ಹಿಂದೆ ಸೀಟು, ನಾನು ಹಿಂದೆ ಕುತ್ಕೊಂಡ್ಬಿಡ್ಲಾ? ತಾಳೊಂದು ಚೆನ್ನಾಗಿದೆ ಚಿನ್ನು ಕಾರ್ಗಳು ಮಾತ್ರ.
ಏ ಎಲ್ಲ ಆಪ್ರೇಟಿಂಗ್ ಅಲ್ಲಿದೆ ಕಿರಣ, ಪರವಾಗಿಲ್ಲ.
ಯಾವ್ದು ಗೊತ್ತಾಯ್ತು ಕಾರು?
ಕ್ಲಚ್ಚು ಬ್ರೇಕು. ಹಾಂ
ಯಾವ್ದು ಗೊತ್ತಾಯ್ತು ಕಾರು? Mercedes Benz.
ಹೌದಾ? ಓಹೋ ಹೋ ಹೋ,
ನಾವು ಇಷ್ಟು ದಿನ ಕಾರಲ್ಲಿ ರೋಡ್ ಟ್ರಿಪ್ ಹೋಗಿ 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 ಬೇಜಾರಾಗಿದೆ. ಇದ್ಯಾವುದೋ ಹಳೇ ಕಾಲದ ನಿಲ್ಸೋರು ಚಿನ್ನು, ಹಾರ್ಲಿ ಡೇವಿಡ್ಸನ್ ಅನ್ಸುತ್ತೆ. ತಗೊಂಡು ಹೋಗೋಣ? ಹಾಂ, ಏಯ್ ಇಲ್ಲ, ಸಖತ್ತಾಗಿದೆ ಚಿನ್ನು.
ಬೆನ್ನೆಲ್ಲ ಮುರಿದೋಗ್ಬಿಡ್ತೈತೆ ಚಿನ್ನ ಹೋಗೋಷ್ಟ್ರೊಳಗೆ.
ಹಿಂಗೆ ಇಟ್ಕೊಂಡು ಹಿಂಗೆ ಕೈ ಓಡಿಸ್ತಾ ಇದ್ರೆ ಕೈಯೆಲ್ಲ ನೋವು ಬಂದ್ಬಿಡ್ತದೆ.
ಆಹಾ,
ಹಿಂಗೆ ಎಷ್ಟು ದೊಡ್ಡದಿದೆ ನೋಡಿ, ಹಿಂಗೆ ಇಟ್ಕೊಂಡು ಹಿಂಗೆ ಓಡಿಸ್ಬೇಕು, ರುಂಡ್ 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 ಅಂತ.
ಹಾಂ, ಇವ್ರು ಅಮೇರಿಕನ್ಸ್ ಹಂಗೆ ಅಲ್ವಾ, ಫುಲ್ ಟ್ಯಾಟೂ ಹಾಕೊಂಡು.
ಹಾಂ, ಅದು ಕೈ ನೋವು ಬರ್ತದೆ ಗುರು. ಅದು ಹೆಂಗುರು ಓಡಿಸ್ತಾರೆ ಹಿಂಗೆ ಹಿಂಗೆ ಕುತ್ಕೊಂಡು. ನಾನಾದ್ರೆ ಹಿಂಗೆ ಕುತ್ಕೊಂಡು ಹಿಂಗೆ ಓಡಿಸ್ತೀನಿ ಗುರು, ಬೆನ್ನು ಕೈಯೆಲ್ಲ ನೋವು ಬರ್ಸ್ಕೊಂಡು. ಇದು ಗೊತ್ತಾ ನಿನಗೆ?
ಆಹಾ,
ಇದು ಹಳೆ ಕಾಲದ ಮೆಟಡೋರಲ್ಲಿ ನಮ್ಮ ಕನ್ನಡ ಫಿಲಮ್ಗಳಲ್ಲಿ ಇದೇ ಯೂಸ್ ಮಾಡ್ತಿದ್ದಿದ್ದು.
ಹಾಂ, ಎತ್ತಾಕೊಂಡು ಹೋಗಕ್ಕೆ, ಕಿಡ್ನಾಪ್ ಮಾಡಕ್ಕೆ.
ಎಂತ ಕೇಳಿ, ಓ ಕಿಡ್ನಾಪ್ ಮಾಡೋಕ್ಕೆ.
ಅದಕ್ಕೆ ಫುಲ್ ಸ್ಟಿಕ್ಕರ್ ಅಂಟಿಸ್ಬಿಟ್ಟವ್ರೆ ಗುರು.
ಏ ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಅಂತಂದು ಅಂಟಿಸ್ಬೋದಾಗಿತ್ತಲ್ವಾ?
ಅಲ್ವಾ, ಅಂಟಿಸ್ಬೋದಾಗಿತ್ತು. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬ ಅಂತ ಅಂಟಿಸ್ಬೋದಾಗಿತ್ತು ಅಲ್ವಾ?
ಅಲ್ವಾ? ಹಾ, ನಾವು ಇದೇ ಥರ ವಿಯೆಟ್ನಾಮಲ್ಲಿ ಒಂದು ನಮ್ಮದು ಕನ್ನಡದಲ್ಲಿ ಬರ್ದ್ಬಿಟ್ಟು ಬಂದಿದ್ವಿ. ಈ ಥರ ಸ್ಟಿಕ್ಕಿ ನೋಟ್ಸ್ ಇದ್ರೆ ನಾನು ಅಂಟಿಸ್ತಾ ಇದ್ದೆ. ಇವಾಗ ಗೊತ್ತಿರಲ್ಲ, ಐಡಿಯಾ ಐಡಿಯಾ ಇರಲಿಲ್ಲ.
ಸ್ಟಿಕ್ಕಿ.
ಇದು ನೋಡಿ ಕಿರಣ, ಹಾ ಪೊಲೀಸ್ ಗಾಡಿ.
ಇಲ್ಲಿ ಪೊಲೀಸು. ಓ, ಈ ಈ ಹಳ್ಳಿಲಿ ಏನೇನಿತ್ತು ಅವೆಲ್ಲ ತಗೊಂಬಂದು ಇಲ್ಲೇ ಇಟ್ಬಿಟ್ಟವ್ರೆ.
ಹಾ,
ಇದು ಪೊಲೀಸ್ ಗಾಡಿ. ಇದ್ಯಾವುದು? ಇಲ್ಲಿ ನೋಡಿ, ಇದಕ್ಕೆಲ್ಲ ಹಲ್ಲೆಲ್ಲ ಬಡ್ದ್ಬಿಟ್ಟು ನಗ್ತಾರಂಗೈತೆ ಇದು. ಇಲ್ಲಿ ಹಲ್ಲು, ಅಲ್ಲಿ ಮೇಲ್ಗಡೆ ಎರಡು ಕಣ್ಣು.
ಇದ್ಯಾವುದೋ ಹಾಲಿ ಫೋರ್ಡ್.
ಫೋರ್ಡ್ ಅವ್ರದ್ದು ಆಗಿನ ಕಾಲದಿಂದ ಇದೆಯಾ ಗುರು?
ಹಾ,
ಓಹ್, ಹಿಂಗೆ ನೋಡಿ ಫುಲ್ ಕಾರ್ಗಳೇ
ಇದೇನು ಸಖತ್ತದೆ ಇಲಿ ಮರಿ ಮೂಗ್ತಾರ.
ಅಲ್ವಾ? ಇದೇನೋ ಕಾರ್ ಥರ ಯೂಸ್ ಮಾಡ್ಕೊಂಡಿದ್ರೇನೋ. ಓಹ್, ಇದು ಕಾರ್ಸ್ ಫಿಲಮ್ ಚಿನ್ನು, ನೀನು ಹೇಳ್ದಲ್ಲ, ಚೆನ್ನಾಗೈತೆ.
ಶಿನ್ಗನ್.
ಕಣ್ಗಿಣೆಲ್ಲ ಹಾಕ್ಬಿಟ್ಟು ಹೆಂಗಿಟ್ಬಿಟ್ಟವ್ರು ನೋಡಿ. ಕಾರ್ಗಳು ಮಾತುಕತೆ ಜೀವ ಎಲ್ಲ ಇರುತ್ತೆ ಅಂತ ಅವ್ರ ಲೆಕ್ಕ ಇದರಲ್ಲಿ. ನಿಜವಾದ ಅಮೆರಿಕನ್ಸ್ ಯಾರು? ನೀವೀಗ ನೋಡ್ತಾ ಇದ್ದೀರಲ್ಲ, ಅವರು ನಿಜವಾದ ಅಮೆರಿಕನ್ಸ್ ಅಲ್ಲ. Actually red Indians, Navajo tribes, ಬುಡಕಟ್ಟು ಜನಾಂಗದವರು. ಅವ್ರು ಬಂದ್ಬಿಟ್ಟು ನಿಜವಾದ ಅಮೆರಿಕನ್ಸು. ನೀವು ನನ್ನ ಹಿಂದೆ ಜಾಗ ನೋಡ್ತಾ ಇದ್ದೀರಲ್ಲ, ಇದು ಯೂಟಾ ಸ್ಟೇಟಲ್ಲಿ ಇರೋದು. ಈ ಜಾಗದಲ್ಲಿ ಮಾತ್ರ ಈ ಬುಡಕಟ್ಟು ಜನಾಂಗದವ್ರು ಇರೋದು ಗುರು.
ಇನ್ನೊಂದು ವಿಷಯ ಗೊತ್ತಾ, ಅಮೇರಿಕದೆಲ್ಲ ಎಲ್ಲ ಕಡೆ ನಾವು ಎಂಟ್ರಿ ಫೀಸಸ್ ಏನು ಕಟ್ತೀವಿ ಗೊತ್ತಾ, ಅದು ಅಮೇರಿಕನ್ ಗೌರ್ಮೆಂಟ್ಗೆ ಹೋಗುತ್ತೆ. ಆದ್ರೆ ನಾವೀಗ ಈ Monument ವ್ಯಾಲಿ ನೋಡಕ್ ಹೋಗ್ತಾ ಇದೀವಲ್ಲ, ಈ ಎಂಟ್ರಿ ಫೀಸ್ ಯಾರಿಗೂ ಹೋಗುತ್ತೆ?
ಇವರು ನವಾಹೋ ಬುಡಕಟ್ಟು ಜನಾಂಗ.
ನವಾ ಬುಡಕಟ್ಟ ಜನಾಂಗಕ್ಕೆ ಮಾತ್ರ ಹೋಗೋದಿದು.
ಸೊ ನೋಡೋಣ ಅವ್ರು ಯಾರು ಅಂತ, the original Americans ಯಾರು ಅಂತ ತೋರಿಸಿ ಬನ್ನಿ ನಿಮಗೆ. ಆ್ಯಕ್ಚುಲಿ ಪೊಲೀಸವ್ರು ಬರ್ತಾವ್ರೆ, ಗೊತ್ತಿಲ್ಲ ಗೊತ್ತಿಲ್ಲ.
ನಮ್ಗ ನಮ್ಗ ಫಾ ಕಿರಣ
ಹಾಂ, ನಮಗೆ ಅನಿಸುತ್ತೆ.
ಫಾಸ್ಟ್ ಆಗಿರೋದಕ್ಕೆ ಕಿರಣ.
ಹಾಂ, ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ಇದೆಯಾ?
ಇದೆ ಇದೆ ಇದೆ.
ತುಂಬ ಸ್ಪೀಡಿಗೆ ಹೋಗ್ತಾ ಇದ್ವಿ ಅನಿಸುತ್ತೆ.
ಹ್ಞೂ, ನಮಗೆ ನಮಗೆ.
ಹ್ಞೂ.
Good morning.
Good morning.
Good morning sir.
Hi, Sergeant Sipes, Highway Patrol. Do you have your driver's license with you?
Yeah
Yes yes.
Are you aware of the, the speed limit?
yeah it was sixty five sixty five.
Yeah, you passed me two miles back there at ninety-eight miles per hour.
Oh oh probably I was overtaking, so I thought I speeded up.
Wow
Yes, I think I speeded up.
wow
Okay, I think you sped up too.
Yeah.
At ninety-eight miles per hour, that's fast enough to go to jail.
Oh my God, I didn't realize that.
oh my God.
Is this a rental car?
Yeah.
Yes, it's a rental car.
Can you look in the glove box and see if the registration's in there?
Yeah.
Yup.
Well, I'll just tell you right now, if you were if you were an American, you would be going to jail today,
Hmm wow
Okay. <laughs>
and we would tow the car.
Okay.
oh my God.
So ಯಾವ ದೇಶದಲ್ಲಿ ಹೋದ್ರು ಈ ಪೊಲೀಸವ್ರ ಹತ್ರ ಫೈನ್ ಹಾಕ್ಸ್ಕೊಳ್ಳೋದು ಮಾತ್ರ ತಪ್ಪಿಲ್ಲ ಗುರು.
Sixty five ಮೈಲ್ಸಲ್ಲಿ ಇದ್ದಿದ್ದು ನೈಂಟಿ ಏಯ್ಟ್ ಮೈಲ್ಸಲ್ಲಿದ್ದ ಕಿರಣ. ಹೆಚ್ಚು ಕಮ್ಮಿ ಎಷ್ಟು ಕಿಲೋಮೀಟ್ರು? ಐವತ್ತು ಕಿಲೋಮೀಟ್ರ್ ಜಾಸ್ತಿ.
ಹ್ಞೂ
ಲೈಸೆನ್ಸ್ ಮತ್ತು ರಿಜಿಸ್ಟ್ರೇಷನ್ ಇಸ್ಕೊಂಡೋಗಿದ್ದಾರೆ. ಅಮೇರಿಕದವರಾಗಿದ್ದರೆ ಜೈಲಲ್ಲಿ ಇರ್ತಿದ್ರಂತೆ. ಅರ್ಧ ಕಾರ್ ರೆಂಟಲ್ಲಿ ಕೊಡಬೇಕು ಕಿರಣ ಓಡಿಸೋದಕ್ಕೆ, ಅರ್ಧ ಫೈನ್ ಕಟ್ಟಬೇಕು.
ಹ್ಞೂ
Do you have your passport?
Yeah, it's in the bag.
ಯಾ, ಅದು ಹಿಂದೆ ಇದೆ.
Okay.
ಚಿನ್ನು, ನಾಳೆ ಎಲ್ಲಿ ಹೋಗೋದು ನಾವು?
Page page page
ಹಾಂ, fine ಕಟ್ಟಬೇಕಂತೆ.
ಚಿನ್ನೋ, ನೆಕ್ಸ್ಟ್ ಟೈಮ್ ಇಂದ ನಿಂಗೆ ಎಕ್ಸ್ಟ್ರಾ ಬಜೆಟ್ ಕೊಡ್ತೀನಿ ನಿನಗೆ.
ಹಾಂ,
ದೇವ್ರೆ, ಎಷ್ಟಂತ ಹೇಳಿದ್ರು?
ಗೊತ್ತಿಲ್ಲ.
ಹಾಂ
ಅರವತ್ತೈದು ಕಿಲೋಮೀಟ್ರಲ್ಲಿ ಇರೋದು, ತೊಂಬತ್ತೈದು ಮೈಲ್ಸ್ಗೆ ಹೋಗ್ತಾ ಇದೆ.
ಹಾಂ
ಅರವತ್ತೈದರಿಂದ ತೊಂಬತ್ತೈದು.
ಹಾಂ
ಏನೋ ಅಮೇರಿಕನ್ ಸಿಟಿಸನ್ ಆಗಿದ್ರೆ ನಾನು ಜೈಲಿಗೆ ಕಳಿಸ್ತಿದ್ರಂತೆ.
ಹೇಳ್ದೆ ಹೇಳ್ದೆ ಜೈಲು. ಹಾಂ,
ಇವಾಗ ಫೈನ್ ಹಾಕ್ತೀನಿ ಅಂತ ಹೇಳ್ದ. ಆಮೇಲೆ ಹೋಗೋ ಅಷ್ಟ್ರಲ್ಲಿ ಕಟ್ಟಲೇಬೇಕಂತೆ.
ಹೋಗೋ ಅಷ್ಟರಲ್ಲಿ ಆನ್ಲೈನಾ?
ಹಾಂ, ಇಲ್ಲ ಆನ್ಲೈನಲ್ಲಿ ಕಟ್ಟಬೇಕಂತೆ.
ಆನ್ಲೈನ್ ಇದ್ರೆ ಓಕೆ ಓಕೆ. ಹಾಂ ಹಾಂ
ಆನ್ಲೈನಲ್ಲಿ ಕಟ್ಟಿಲ್ಲ ಅಂದರೆ ನಮ್ಮ ಪಾಸ್ಪೋರ್ಟಲ್ಲಿ ಇದಾಗಿರುತ್ತಂತೆ. ಸೊ ಅದು ನಮಗೆ ಕಂಟ್ರಿಯಿಂದ ಹೊರಗಡೆ ಹೋಗ್ಬಿಡಲ್ವಂತೆ.
ಹಾಂ ಹ್ಞೂ ಇಲ್ಲೇ
ನನಗಿಂತ ಸ್ಪೀಡ್ ಹೋಗ್ತಿದ್ದವ್ರು ತುಂಬ ಜನ ಇದ್ರಪ್ಪ.
ಆ್ಯಕ್ಚುಲಿ ಎಲ್ಲ ಸ್ಪೀಡ್ ಹೋಗ್ತೀರಲ್ವ, ಅದಕ್ಕೆ ನೀನು ಚಚ್ಕೊಂಬಂದೆ.
ಹಾಂ,
ಹಾಂ, ಅವರು ನೋಡ್ತಾರೆ ಚಿನ್ನು, rented car, so to travellers ಅಂತ ಗೊತ್ತಾಗುತ್ತೆ ಅವ್ರಿಗೆ, ಟೂರಿಸ್ಟ್ ಅಂತ ಗೊತ್ತಾಗ ಕಟ್ಟೆ ಕಟ್ತಾರೆ ಅಂತ.
ಹ್ಞೂ ಹ್ಞೂ ದುಡ್ಡು ಕಟ್ಟೆ ಕಟ್ತಾರೆ ಅಂತ ತುಂಬ ಜನ ಆ್ಯಕ್ಚುಲಿ ಸ್ಪೀಡಲ್ಲಿ ಹೋಗ್ತಿದ್ರು ನನಗೂ.
ಹಾಂ,
ಲಂಚ ಗಿಂಚ ಕೊಡೋ ಈಸ್ಕೊಳ್ಳಲ್ವ ಸಸ್ಯ. ಲಂಚ ಕೊಡೋದು ತಪ್ಪು, ಈಸ್ಕೊಳ್ಳೋದು ತಪ್ಪು.
that's true.
ಹುಡುಕ್ತಾ ಇದ್ದಾರೆ ಅನಿಸುತ್ತೆ ಎಷ್ಟು ಫೈನ್ ಕಟ್ಟಬೇಕು ಅಂತ. ನೋಡೋಣ.
Yes officer, thank you.
There's the registration. There's your license and passport.
ಹ್ಞೂ
Thank you.
Okay, so this is the citation. Um, before you leave the country, you'll need to pay the fine or they're gonna flag your passport, okay?
Okay okay
ಹ್ಞೂ
So I'm gonna give you that.
okay
This is the late. The fine amount is based on how fast you're going over the speed limit.
okay
You're at thirty-three over the speed limit, so the fine amount is four thirty-eight.
okay. Four thirty eight. Okay
Okay?
Wow,
okay
Yeah, it's expensive.
it's expensive. Oh.
Yeah.
okay
So you gotta remember, if you get in a in a crash up here,
okay.
Uh-huh.
if you if the front tire blows out and you roll, we're three and a half hours away from the nearest trauma center.
Yeah.
Okay.
So the a good hospital to help you, we gotta fly a helicopter here, fly the helicopter to Flagstaff, to
Okay. ಹ್ಞೂ
Uh-huh.
the trauma center. You're, you're two hours away from, from
Ah, okay. So that all add up to this uh, thing to not exceed the.
ಹ್ಞೂ.
Okay, I got it.
don't speed, don't speed.
Yeah
Okay.
Okay?
yeah.
Okay.
All right, please drive safe.
Thanks a lot and I am
Thank you.
Okay.
sorry and I'm sorry Srika.
Thank you very much.
Total ಎಷ್ಟಿದು?
ನಾನ್ನೂರ ಮೂವತ್ತೆಂಟು ಡಾಲರ್.
ನಾನ್ನೂರ ಮೂವತ್ತೆಂಟು ಡಾಲರ್ ಅಂದರೆ ನಲ್ವತ್ತು ಸಾವಿರ ರೂಪಾಯಿ. ನನ್ನ ಪಾಸ್ಪೋರ್ಟ್ ಫ್ಲ್ಯಾಗ್ ಆಗಿದೆಯಂತೆ.
ಪಾಸ್ಪೋರ್ಟ್ ಎತ್ಕೊಂಡು
ಅಂದರೆ ಫ್ಲ್ಯಾಗ್ ಆಗಿಲ್ಲ, ಫೈನ್ ಕಟ್ಟಬೇಕು ಹೋಗಿ ನಾಳೆ.
ಇಲ್ಲಿ ಕೂಡ ಬರ್ದವ್ರು ನೋಡಿ ಇಲ್ಲಿ
ಟೋಟಲ್ಲು ನಾನ್ನೂರ ಮೂವತ್ತೆಂಟು ಡಾಲರ್ ಕಟ್ಟಿರೋದು, ಕೊಟ್ಟಿರೋದು. ಆಮೇಲೆ ಇದು receipt, ಕಂಪ್ಲೇಂಟ್ ನಂಬರು, ರೆಸಿಪ್ಟು ಆನ್ಲೈನ್ ಕಟ್ಟಬೇಕು.
complaint number ನಿಂದು.
ಓಕೆ,
ಓಕೆ ಕಿರಣ್, ಬಜೆಟ್ ಆಗೋಯ್ತು.
Oh my God,
ಏನಾದರೂ ಒಂದು ಮಾಡ್ಕತ್ತೀವಿ ಗುರು, ದೇವರೇ ಕಾಪಾಡಪ್ಪ.
no problem, no problem. ಅವ್ರು ಏನು ಎಕ್ಸ್ಪ್ಲೈನ್ ಮಾಡಿದ್ರು ಏಂತಕ್ಕೆ ನಾವಿಲ್ಲಿ ಅಷ್ಟೊಂದು ಜಾಸ್ತಿ ಆಗ್ತಾ ಇದೀವಿ ಇಲ್ಲಿ ಅಂದರೆ, ನಾವಿರೋದು ಬಂದು ತುಂಬ ಔಟ್ಸ್ಕರ್ಟ್ಸ್, ಪೇಜ್ ಬಂದು ಅಷ್ಟೊಂದು ಡೆವಲಪ್ಡ್ ಅಲ್ಲ ನಾವು ಹುಟ್ಟ ನಾವಿರೋ ಪ್ಲೇಸು. ಸೊ ಏನೇ ಆದರೂ ಕೂಡ ಅವ್ರಿಗೆ ಏನೋ ಒಂದು ಎಮರ್ಜೆನ್ಸಿ ಬರಬೇಕಾದ್ರೂ ಕೂಡ they have to ಚಾಪರಲ್ಲೇ ಬರ್ಬೇಕು, ಅಂದರೆ ಫ್ಲೈಟಲ್ಲೇ ಬರಬೇಕಂತೆ. ಮತ್ತು ಒಂದು ಹೆಲ್ಪ್ ಬರೋಕ್ಕೆ ಮೂರಿಂದ ನಾಲ್ಕು ಅವರ್ ತೊಗೊಳತಂತೆ.
ಅದಕ್ಕೆ ಡ್ರೈವ್ ಸೇಫ್, ಆರಾಮಾಗಿ ಹೋಗಿ ಅಂದ. ಇವಾಗ ನಾನ್ನೂರ ಮೂವತ್ತೆಂಟು ಡಾಲರ್ ಫೈನ್ ಹಾಕಿದ್ದಾರೆ. ನಾವು ತರ್ಟಿ ಫೈವ್ ತರ್ಟಿ ಫೈವ್ಗೂ ಜಾಸ್ತಿ ಇದ್ದೀವಿ ಮೈಲ್ಸ್ ಪರ್ ಅವರ್. ಅರವತ್ತೈದರಲ್ಲಿ ಇರಬೇಕಾಗಿತ್ತು, ತೊಂಬತ್ತೆಂಟರಲ್ಲಿ ಇದ್ದೀನಿ ನಾನು. ಸೊ ಮೂವತ್ತೈದು ಮೈಲ್ ಪರ್ ಅವರ್ ಜಾಸ್ತಿ ಇದ್ದೀನಿ. ಅದಕ್ಕೆ ಎಷ್ಟು?
In half a mile, turn left onto U S one sixty-three North.
Four thirty eight.
ನಾನ್ನೂರ ಮೂವತ್ತೆಂಟು ಡಾಲರ್ ಫೈನು. ಎಕ್ಕ ರಾಜರಾಣಿ ನಿನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯೊಳಗೆ. Grand Canyon, Grand Canyon. ಎಕ್ಕ ರಾಜರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯೊಳಗೆ. ಆಂಜನೇಯನ್ಗೆ ಜೈ ಅಂದು ಬಿಡಿ, ಆಂಜನೇಯನ್ಗೆ ಜೈ ಅಂದು ಬಿಡಿ, ದೇವ್ರವನೇ ನೀ ಬಿಡಿ.
ಏ ಫೈನ್ ಕಟ್ಟಿ ಬಿಡಿ.
ಎಕ್ಕ ರಾಜರಾಣಿ ನಿನ್ನ ಕೈಯೊಳಗೆ, ಇಡೀ ಮಣ್ಣು ಪೊಲೀಸ್ ಬಾಯೊಳಗೆ. ಯಾವ ದೇಶದಲ್ಲಿ ಫೈನ್ ಕಟ್ಟಿಲ್ಲ ಹೇಳಿ ನಾನು? ಎಲ್ಲ ದೇಶದಲ್ಲೂ fine ಕಟ್ಟಿದ್ದೀನಿ.
At the light, turn left onto U S one sixty-three North.
ನಮ್ದು ಐಸ್ಲ್ಯಾಂಡ್ಗಿಂತ ಜಾಸ್ತಿ ಬಿತ್ತಾ ಇದು ಅಂತ.
ಇಲ್ಲ, ಐಸ್ಲ್ಯಾಂಡು ಐಸ್ಲ್ಯಾಂಡ್ ಐವತ್ತು ಸಾವಿರ ಚಿನ್ನು.
ಆ ಐಸ್ಲ್ಯಾಂಡ್ ಜಾಸ್ತಿ ಅಲ್ವಾ ಇನ್ನ ಟಾಪಿಂಗು?
ಹಾಂ,
ಅದು ಎಷ್ಟು ಕಮ್ಮಿ ಕಿಲೋಮೀಟ್ರಿಗೆ.
ಸೊ ಏನು ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ನಮ್ಮದು ಮಿಸ್ಟೇಕ್ ಇತ್ತು.
ಯಾ
ನಾನು ಓವರ್ಟೇಕ್ ಹೊಡಿಬೇಕಾದ್ರೆ ನಾನು ಬೇಕು ಬೇಕು ಅಂತ ಫಾಸ್ಟಾಗಿ ಹೋಗಲಿಲ್ಲ. ಓ ಇಲ್ಲ ಇಲ್ಲ, ಓವರ್ಟೇಕ್
ಇಲ್ಲ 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 ಇಲ್ಲ, ಮೂವತ್ತು ಮೈಲಿ ಫಾಸ್ಟ್ ಬೇಕು ಬೇಕು ಅಂತ ಹೋಗಿರೋದು.
ಏನಿಲ್ಲ.
ಓಕೆ, ನೋ ಪ್ರಾಬ್ಲಮ್. ಏನು ಇಂಥ ಸಿಚುವೇಶನ್ ಇದ್ದಾಗ ಏನು ಗೊತ್ತಾ, ಪ್ಯಾನಿಕ್ ಆಗಬಾರ್ದು. ಇರೋ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು, ಅಷ್ಟೇ ಬೇಕಾಗಿರೋದು.
ಅವ್ರು ಹೇಳಿದ್ರು, if you are an American you you'd have been jail today ಅಂತ. ನಾನು ಆಯ್ತಣ್ಣ ಬಿಡೋಣ ಅನ್ಕೊಂಡೆ.
ಕಿರಣ ಬಿಟ್ಟು ನಾನು ಹೋಯ್ತಿದ್ದೆ, ಟಾಟಾ ಬಾಯ್ ಬಾಯ್ ಅಂತ.
ಆದರೆ ಇದು ಫೈನ್ ಕಟ್ಟಲೇಬೇಕು ನಾವು, ಯಾಕಂದರೆ ನಮ್ಮ ಏರ್ಪೋರ್ಟಲ್ಲಿ ನಮಗೆ ಹೊರಗಡೆ ಹೋಗಿ ಬಿಡಲ್ಲ ದೇಶದಿಂದ. ಏನಾದರೂ ಬೈಯಲ್ಲ ಚಿನ್ನ ನೀನು ನನಗೆ?
ಒಂದ್ಸತಿ ಬೈಬೋದು, ಎರಡ್ ಸತಿ ಬೈಬೋದು, ದಿನಾ ಯಾರು ಅಳೋರು ಯಾರು ಅಂತ ಹೇಳ್ಬಿಟ್ಟು ಇವಾಗ ಏನು ಮಾಡೋಕ್ಕಾಗಲ್ಲ, ನಕ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ಅಷ್ಟೇ.
ದೇಶ ದೇಶ ಫೈನ್ ಹಾಕ್ಸ್ಕೊಂಡೆ ಹಾಕ್ಸ್ಕೊತೀವಿ.
ಎಲ್ಲ ಗೌರ್ಮೆಂಟ್ಗೆ ಕಾಂಟ್ರಿಬ್ಯೂಟ್ ಮಾಡಲೇಬೇಕು ಕಿರಣ.
ಇವಾಗೆಲ್ಲ ಹೋಯ್ತದ್ಯಾ ನೀನು?
ಈ ಫೈನ ಸೆಲೆಬ್ರೇಟ್ ಮಾಡಕ್ಕೆ ಒಂದು ಕಾಫಿ ಕುಡಿಯೋಣ ಅಂತ.
ಕಾಫಿ ಕುಡಿಯೋಣ ಅಂತನಾ?
ಓ
ಐನೂರು ಡಾಲರ್ ಫೈನ್ ಹಾಕ್ಸ್ಕೊಂಡಿದ್ದೀವಿ, ಇವಾಗ ಕಾಫಿ ಬೇರೆ ತಗೊಂಬರಕ್ಕೆ ಹೋಗ್ಮಾ.
ಏನ್ ಗೊತ್ತಾ, ಇಷ್ಟೇ, ಏನು ಮಾಡೋಕ್ಕಲ್ಲ. ಇವಾಗ ಏನಾಗುತ್ತೆ, ಅಮ್ಮಮ್ಮ ನಮ್ಮ ಮನ್ಸು ಕೆಡ್ಸ್ಕೊತೀವಿ, ನಾವು ಬಂದ್ರೆ ಮೂಡ್ ಹಾಳು ಮಾಡ್ಕೋತೀವಿ, ದುಡ್ಡು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ತಪ್ಪು ಮಾಡಿದೀವಿ, ಕಟ್ಟಬೇಕು.
Yeah, it was genuine mistake. ನಾನು ತುಂಬ ಸ್ಪೀಡಲ್ಲಿದ್ದೆ, ಯಾಕಂದರೆ ಇದು ಟೈಮು ಟೈಮ್ ಝೋನ್ ಇದು ಚೇಂಜ್ ಆಗ್ತಾ ಇತ್ತು.
ಎಸ್
ಇವರು ಯೂಟಾ ಅರಿಜೋನಾ, ಯೂಟಾ ಅರಿಜೋನಾ, ಬೇಗ ಹೋಗ್ಬಿಡೋಣ ಅಂತ ಫಾಸ್ಟಾಗಿ ಹೊಡ್ಕೊಂಡು ಹೋಗ್ತಾ ಇದ್ದೆ, ಇಲ್ಲಿ ಯಾರೂ ಬರಲ್ಲ ಅಂತ.
ಬಾ ಚಿನ್ನ, ಪರವಾಗಿಲ್ಲ, ನೋ ಪ್ರಾಬ್ಲಮ್ ಬಾ.
Yeah, let's go and have some coffee.
ನಾನೂರ ಐವತ್ತು ಡಾಲರ್ ಹಾಕ್ಸ್ಕೊಂಡೆ, ನಾನೂರ ಮೂವತ್ತೆಂಟು ಡಾಲರ್ ಹಾಕ್ಸಿದ್ದೆ, ಐದು ಡಾಲರ್ ಕಾಫಿ ಕೊಡ್ಸಲ್ಲ ಇವಾಗ ನಾವು. ಫ್ರಮ್ ಇಂಡಿಯಾ, ನಮಸ್ತೆ.
ಈ ಥರ ಬಾಸ್ಕೆಟ್ ಕೊಡ್ತಾವ್ರು ನೋಡಿ, ನಲ್ವತ್ತು ಡಾಲರ್ ಅಂತೆ.
Thank you.
My name is Asha.
Nice to meet you guys. Uh, I didn't get your name.
Felix and Caroline, my wife.
Felix. Felix and Caroline. Nice to meet you guys. You guys from here?
Yeah.
Navajo. Oh, they uh, youth.
Ute.
Hi.
ಅವ್ರ ಲ್ಯಾಂಗ್ವೇಜ್ ಹೇಳ್ಕೊಡ್ತಾ ಇದಾರೆ ನಮಗೆ.
Okay.
Yate means hello.
ಯಾತೆ hello hello okay thank you very much have a nice day both bye bye cheers bye bye.
Anyways, thanks a lot. Thanks a lot. Oh, Navajo ಬುಡಕಟ್ಟು ಜನಾಂಗದವರು ನೋಡಿದ್ರೆ ಅವ್ರ ಮುಖಗಳೆಲ್ಲ ಹೆಂಗಿದೆ ಅಂತ ಫುಲ್ ಚೇಂಜ್ ಆಗಿಬಿಟ್ಟಿರುತ್ತೆ.
ನಮ್ಮ ಕಿರಣಂಗೆ ಟ್ರೀಟ್ ಕೊಡಿಸ್ತಾ ಇದ್ದೀನಿ. ನಾನ್ನೂರ ಮೂವತ್ತೆಂಟು ಡಾಲರ್ ಕಟ್ಟಿರೋದಕ್ಕೆ ಒಂದು ಡಾಲರ್ದು ಕಾಫಿ ಕೊಡಿಸ್ತಾ ಇದ್ದೀನಿ.
ಆ್ಯಕ್ಚುಲಿ ನನ್ನ ಪ್ರಕಾರ ನಾವೀಗಿರೋದು ಯೂಟಾ ಅಲ್ಲಿ, ಯೂಟಾ ಸ್ಟೇಟಲ್ಲಿ.
ಎಕ್ಸಾಕ್ಟ್ಲಿ. ಹಾಂ,
ಯೂಟಾ ಸ್ಟೇಟು ರೇಟ್ ಕಮ್ಮಿ. ಇದೇ ಏನಾದರೂ ಕ್ಯಾಲಿಫೋರ್ನಿಯಾ ಇಲ್ಲ ಬೇರೆ ಸ್ಟೇಟಲ್ಲಿ ಆಗಿದ್ದರೆ ಇದೇ ಫೈನು ಡಬಲ್ ಇರೋದು, ಸಾವಿರ ಡಾಲರ್ ಮೇಲಿರೋದು.
ಕಮೆಂಟ್ ಮಾಡ್ಬೋದು, ಎಷ್ಟೊಂದು ಜನ ಕ್ಯಾಲಿಫೋರ್ನಿಯಾ ಇದಾರಲ್ಲ.
ಹಾಂ, ಯಾರಾದರೂ ಕ್ಯಾಲಿಫೋರ್ನಿಯಲ್ಲಿ ಇದ್ದೀರಲ್ಲ, ಯು ಎಸ್ ಎಲ್ ಯಾರಿದ್ದಾರೆ, ಅಕಸ್ಮಾತ್ ಮೂವತ್ತೈದು ಮೈಲಿಕ್ಕೂ ಸ್ಪೀಡ್ ಲಿಮಿಟ್ ಜಾಸ್ತಿ ಇದ್ದರೆ ಸಿಕ್ಸ್ಟಿ ಫೈವಲ್ಲಿ ಹೋಗ್ಬೇಕಾಗಿತ್ತು, ನಾನು ನೈಂಟಿ ಏಯ್ಟಲ್ಲಿ ಹೋಗ್ತಾ ಇದ್ದೆ. ಸೊ ಅವ್ರು ಹೇಳಿದ್ದು ಜೈಲ್ಗೆ ಹೋಗ್ತೀನಿ ಅಂತ. ಅಕಸ್ಮಾತ್ ಕೋರ್ಟ್ಗೆ ಹೋಗಿದ್ರೆ ಫೈನ್ ಎಷ್ಟು ಕಟ್ಟಬೇಕಾಗಿತ್ತು.
ಪಾಪ.
ಮಕ್ಕಳು ಯಾವುದೇ ದೇಶಕ್ಕೆ ಹೋದರೂ ಇದೊಂದು ಬೆಂಬಿಡೋದು ಬೇತಾಳ ಗುರು ನನಗೆ. ಸೊ ಏನು ಮಾಡೋಕ್ಕಾಗಲ್ಲ, ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಇವೆಲ್ಲ ನಾರ್ಮಲ್ ಅಮ್ಮ. ನಾವು ಜಾಗ ತೋರಿಸ್ಬೇಕು, ಫಾಸ್ಟಾಗಿ ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಅದೇ ಸೇಫಾಗಿ ಓಡಿಸ್ತೀನಿ ನನ್ನ ಕಾರ್ನ.
ಇಲ್ಲಿ ಟೈಮ್ ಚೇಂಜ್ ಆಗ್ತಾ ಇದೆ. ಒನ್ ಅವರ್ ಹಿಂದೆ ಹೋಗ್ತಾ ಇದೀವಿ, ಒನ್ ಅವರ್ ಮುಂದೆ ಬರ್ತಾ ಇದೀವಿ. ಉಟಾ ಮತ್ತು ಆರಿಜೋನಾಗೆ ಡ್ಯಾನ್ಸ್ ಆಗ್ತಾ ಇದೆ ಟೈಮು. ನಮಗೆ ನಮಗೆ ಟೈಮ್ ಲಿಮಿಟ್ ಇರೋದು ಐದುವರೆಗೆ ಕತ್ಲಾಗ್ಬಿಡುತ್ತೆ. ನಾವು ಎಷ್ಟೇ ಬೇಗ ಬಿಟ್ಟರು ಕೂಡ ನಮಗೆ ಪ್ಲೇಸಸ್ ನೋಡಿ ತೋರಿಸಿ ಕಂಟೆಂಟ್ ಮಾಡೋಕ್ಕೆ ಜಾಸ್ತಿ ಟೈಮ್ ಬೇಕು. ಸೊ ಅದೊಂದು ಮೇನ್ ರೀಸನ್. ಯೂಶಲಿ ನಾವು ಏಂತಕ್ಕೆ ಫಾಸ್ಟಾಗಿ ಹೋಗ್ತೀವಿ, ಯೂಶಲಿ ನಾವು ಏಂತಕ್ಕೆ ನಾವು ಡ್ರೈವಿಂಗಲ್ಲಿ ಅಷ್ಟು ನಾವು ಟೈಮ್ ಇದು ಮಾಡಲ್ಲ.
ಹ್ಞೂ
ಇಂಟೆನ್ಷನಲಿ ನಾವು ಯಾವತ್ತೂ ಓಕೆ ಡ್ರೈವ್ ಮಾಡಬೇಕು ಈ ರೋಡ್ಗಳಲ್ಲಿ ಅಂತ ಹೇಳ್ಬಿಟ್ಟು ಇಂಟೆನ್ಷನಲಿ ಯಾವತ್ತೂ ಹೋಗಲ್ಲ. ಈ ಟೈಮ್ ಗ್ಯಾಪ್ ಕೂಡ ಇದು ಕೂಡ
ಆ್ಯಕ್ಚುಲಿ ನಾವು ಬಿಟ್ಟಿದ್ದು ಹತ್ತು ಗಂಟೆ, ನಾನು ಅರ್ಧ ಅವರ್ ಬಂದೆ. ಅದು ಹತ್ತು ಗಂಟೆದು ಹತ್ತುವರೆ ಆಗಬೇಕಾಗಿತ್ತು, ಹನ್ನೊಂದುವರೆ ಆಗೋಯ್ತು.
ಹ್ಞೂ ಹನ್ನೊಂದುವರೆ ಆಗೋಯ್ತು.
ಟೈಮ್ ಎಗರ್ಬಿಡ್ತು ಒಂದು ಅವರು ಈ ಸ್ಟೇಟ್ ಒಳಗೆ ಎಂಟ್ರ್ ಆಗಿದ್ದ ತಕ್ಷಣ ಟೈಮ್ ಡಿಫ್ರೆನ್ಸಿಂದ. ನಾನು ಇದೇನು ಗುರು ಬಡ್ಡಿ ಮಗಂದು ಅಂದ್ಬಿಟ್ಟು ಸ್ಟೇಟ್ ಸ್ಟೇಟಲ್ಲಿ ಟೈಮ್ ಚೇಂಜ್ ಆಗುತ್ತೋ ಅಂದ್ಕೊಂಡು ಟೈಮ್ ಕ್ಯಾಚ್ ಕ್ಯಾಚಪ್ ಮಾಡೋಕ್ಕೆ ಫಾಸ್ಟಾಗಿ ಬರೋಕ್ಕೆ ಹೋದೆ. ಬನ್ನಿ ಬನ್ನಿ, Monument valley ನೋಡೋಕೆ ಹೋಗೋಣ, ತಲೆ ಕೆಡ್ಸ್ಕೊಂಬಿಡಿ.
ಹೋಗೋಣ ಹೋಗೋಣ ಇವಾಗ.
ಆಗಿದ್ದೆಲ್ಲ ಆಗಲಿ, ಜೀವನ ಮುಂದೆ ಸಾಗಲಿ. ಹಲೋ ಬೈಕರ್ಸ್, ನಮಸ್ಕಾರ. ಫೈನ್ ಕಟ್ಕೊಂಬಂದಿದ್ದೀವಿ. Welcome to Monument Valley.
ಆಹಾ, ಇಷ್ಟು ಸ್ಲೋ ಆಗ್ತಿದ್ಯಪ್ಪ ಇವಾಗ. ಓ ಓ ಮೈ ಗಾಡ್.
ಅಯ್ಯೋ ಸಖತ್ತಾಗಿ ಓಪನ್ ಆಯ್ತು ಗುರು. ನಾನು ಎದುರುಗಡೆ ಕಾಣಿಸ್ತಾ ಇದೆಯಲ್ಲ Monument valley, ಇದಕ್ಕೆ ಸಖತ್ ಫೇಮಸ್ ಈ ರೋಡು. ಒಂದು ಟೂರಿಸ್ಟ್ ಡೆಸ್ಟಿನೇಷನ್ ಆಗಲಿ. ಆಮೇಲೆ ಇಲ್ಲಿ ಎಷ್ಟು ಫಿಲಮ್ ತೆಗ್ದವ್ರೆ ಗೊತ್ತಾ? ಫಾರೆಸ್ಟ್ ಗಂಪ್ ಅಂತ ಒಂದು ಫೇಮಸ್ ಫಿಲಮ್ ತೆಗ್ದಿರೋದು ಇಲ್ಲೇ Monument ವ್ಯಾಲಿಯಲ್ಲಿ. Welcome to the Monument Valley. ಓ, ಇಲ್ಲಿಂದ ಫುಲ್ ಸೀನಿಕ್ ಡ್ರೈವಾ?
Yes,
ಓ ಮೈ ಗಾಡ್, ನಾನು ನಿಮಗೆ ಹೊರಗಡೆ ಹಾಕಿ ತೋರ್ಸೋಣ ಅಂದರೆ ಗೋಪ್ರೋ ತಳುಕು ಬಳುಕು ಜಾಗಕ್ಕೆ ನಿಲ್ತಲ್ಲ, ಎಗಿರ್ತೈತೆ full.
Welcome to the famous Monument Valley. Monuments ಅಂದರೆ ಯಾರು ಬಂದಿಲ್ಲಿ ಮಾನ್ಯುಮೆಂಟ್ಸ್ನ ಕಟ್ಸಿಲ್ಲ, ಇದು ನ್ಯಾಚುರಲ್ ಆಗಿ ಫಾರ್ಮೇಷನ್ ಆಗಿರೋದು. ನೋಡ್ತಾ ಇದ್ದಾರೆ ನೋಡಿ, ಎಷ್ಟು ಕಿಲೋಮೀಟರ್ ಗಟ್ಟಲೆ ಈ ಥರ ಮಾನ್ಯುಮೆಂಟ್ಸ್ ಕ್ರಿಯೇಟ್ ಆಗಿದೆ. ನಾವಿವಾಗ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಅಲ್ಲಿ ಕಾರ್ ನೋಡ್ತಾ ಇದ್ದೀರಾ, ಅಲ್ಲಿಂದ ಅದೇ ಥರ ನಾವು ಕೂಡ ಡ್ರೈವ್ ಮಾಡಿಕೊಂಡು ಹತ್ರಕ್ಕೆ ಹೋಗೋಣ, ಮಾನ್ಯುಮೆಂಟ್ಸ್ ಹತ್ರ ಹೆಂಗೆ ಫಾರ್ಮೇಷನ್ ಆಗಿದೆ ನೋಡ್ಕೊಂಬರೋಣ.
ಇದು the biggest open air museum in the world ಅಂತೆ. ಕಪಡೋಕಿಯಲ್ಲಿ ಒಂದಿದೆ ಗಿರೋಮೆ ಓಪನ್ ಏರ್ ಮ್ಯೂಸಿಯಂ ಅಂತ. ಅದೇ ಥರ Monument valley ಕೂಡ ಬಿಗ್ಗೆಸ್ಟ್ ಓಪನ್ ಏರ್ ಮ್ಯೂಸಿಯಮ್ಮು. ಅದ್ಭುತ ಏನು ಅಂದರೆ ಆ ಮಾನ್ಯುಮೆಂಟ್ಸ್ ಹತ್ರ ಹೋದಾಗ ಗೊತ್ತಾಗೋದು ಗುರು ಹೆಂಗಿದೆ ಅಂತ. ಹೋಗೋಣ ಬನ್ನಿ ಅಲ್ಲಿಗೆ. ಸಕ್ಕದಾಗಿ ಕಾಣಿಸುತ್ತಲ್ವಾ? ಇವ್ರು ಮೋಸ್ಟ್ಲಿ ಇದು ಕಲ್ಲಾಕಿರೋದು ಮಣ್ಮೇಲೆ, ತಾರಲ್ಲ.
ಜಲ್ಲಿಕಲ್ಲು ಜಲ್ಲಿಕಲ್ಲು.
ಹಾಂ, ಸೊ ಗ್ರಿಪ್ ಸಿಗ್ಲಿ ಅಂತ. ಈ Monument valley ಹೇಗೆ ಅಂದರೆ ನಮಗೆ ಇಲ್ಲಿ ನಡ್ಕೊಂಡು ಹೋಗ್ಬಿಡಲ್ಲ ಯಾರನ್ನೂ. ಐದರ್ ನಾವು ಕಾರಲ್ಲಿ ಹೋಗ್ಬೇಕು, ನಮ್ಮದೇ ಕಾರಲ್ಲಿ, ಇಲ್ಲಾಂದರೆ ಅವ್ರದ್ದೇ ಜೀಪ್ ಇರುತ್ತೆ, ಆ ಜೀಪ್ ಟೂರಲ್ಲಿ ಹೋಗ್ಬೇಕು ನಾವು. ಆ ಪಾಯಿಂಟ್ ಹತ್ರ ಇಳಿಸ್ಕೊಂಡು ಆ ಮಾನ್ಯುಮೆಂಟ್ಸ್ ನೋಡಬೇಕು. ಇಲ್ಲಿ ಮೈನಿಂಗು ಇಲ್ಲ ಅದು ಯಾವುದೇ ರೀತಿ ನ್ಯಾಷನಲ್ ಪಾರ್ಕ್ ಒಳಗೆ ಆಗಿಲ್ಲ. ಆದರೆ ಇವೆಲ್ಲ ಆಗಿರೋದು ಮಿಲಿಯನ್ಸ್ ಆಫ್ ಇಯರ್ಸಿಂದ ಆಗಿರೋದು. ಇದು ಇದು ನ್ಯಾಚುರಲ್ ಅಷ್ಟೇ. ನಿಮಗೆ ನೇಚರ್ ಹೇಗಿದೆ ಅಂತ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ. ನೀವು ಇವ್ರು ನೋಡ್ತಾ ಇದ್ದೀರಲ್ಲ, ಇವರು ನಿಜವಾದ ಅಮೇರಿಕನ್ಸು ಹೇಳ್ತೀರ, ಬುಡಕಟ್ಟು ಜನಾಂಗದವರು. ಅವರು ಮಾಡ್ತಾ ಇರೋದು. ಇಲ್ಲಿ ಅಂಗಡಿ ಹಾಕೊಳ್ಳೋಕ್ಕೆ ಎಲ್ಲ ಪ್ರಾವಿಷನ್ ಇರೋದು ಅವ್ರಿಗೆ ಮಾತ್ರ.
ಸೊ ಬೇರೆಯವ್ರು ಬಂದು ಇಲ್ಲಿ ಏನೂ ಬಿಸ್ನೆಸ್ ಮಾಡೋಂಗೇ ಇಲ್ಲ, because ಇದು ಇವ್ರ ಜನ್ಮಭೂಮಿ ಅಂತ ಹೇಳ್ತಾರಲ್ಲ, ಅವರು ಮ ಜನ್ಮಭೂಮಿ ಆಗಿರುತ್ತೆ, ಇವ್ರಿಗೆ ಮಾತ್ರ ಹಕ್ಕಿರುತ್ತೆ ಇಲ್ಲಿ ಅಂಗಡಿ ಹಾಕೊಳಕ್ಕೆ. ಪಾಪ ಇದು ಬಿಟ್ಟರೆ ಬೇರೆ ಏನಿರಲ್ಲ ಇವ್ರಿಗೆ. ಕುದುರೆ ಇಟ್ಕೊಂಡಿರ್ತಾರೆ, ಚಿಕ್ಕ ಚಿಕ್ಕ ಅಂಗಡಿಗಳು ಹಾಕೊಂಡಿರ್ತಾರೆ, ಮತ್ತೆ ಹ್ಯಾಂಡ್ ಮೇಡ್ ಸೊವೆನಿಯನ್ನ ಮಾರ್ತಾ ಇರ್ತಾರೆ.
ಇವರು ಗ್ರ್ಯಾಂಡ್ ಕ್ಯಾನಿಯನ್ನ ಮತ್ತು ಮೌಂಟ್ ವ್ಯಾಲಿನ ನಮ್ಮ ಮನೆ ಅಂತ ಕರ್ಕೋತಾರಂತೆ ಗುರು. ಕೂದಲು ಶುದ್ಧ ಇರುತ್ತೆ ಅಂತ.
ಅಯ್ಯೋ, ಹುಡುಗರಿಗೆ ಎಷ್ಟು ಇಂತಕ ಇರುತ್ತೆ ಕೂದಲು, ನಮ್ಗೆ ಹೊಟ್ಟೆ ಉರಿಯುತ್ತೆ ಅವ್ರ ಕೂದಲು ನೋಡಿದ್ರೆ.
ಬಾಚಿನ ಏನಾದ್ರು ತಗೊಂಡು ಅವ್ರು ಕಾಫಿ ಗಿಫಿ ತಗೊಂಡು ಕಾಂಟ್ರಿಬ್ಯೂಟ್ ಮಾಡೋಣ ಬಾಚಿನ ಒಂದು ಸ್ವಲ್ಪ.
ಹಲೋ, ಏ ಚೆನ್ನಾಗೇ ಮಾಡ್ಕೊಡ್ತಾರೆ ಚಿನ್ನು.
ಹೌದಾ?
ಹ್ಞೂ, ಚೆನ್ನಾಗೇ ಮಾಡ್ಕೊಡ್ತಾರೆ. ಇದು ಚೆನ್ನಾಗಿದೆಯಲ್ಲ ಗೊತ್ತಿಲ್ಲ, ಬಟ್ ಇಲ್ಲಿ ಈ ವ್ಯೂ ಪಾಯಿಂಟ್ಗೆ ತಿಂತಾರೆ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಚೆನ್ನಾಗಿದೆ. ಏನ್ ಗೊತ್ತಾ, ನಮ್ದು ಪೂರಿ ಇರುತ್ತಲ್ವಾ, ಪೂರಿ ತರ ಮಾಡಿ ಗಾರ್ಲಿಕ್ ಬಟರ್ ಗಾರ್ಲಿಕ್ ಬಟರ್ ನಾನು ಅನ್ಕೊಬೋದು ನಾವ್ ಇದನ್ನ.
ಅಲ್ವಾ?
ಸಖತ್ತಾಗಿದೆ.
ನಮ್ಮ ಪೂರಿ ಥರನೇ ದಪ್ಪದಾದ್ರೆ.
ಹೌದು,
ಕೂತ್ಕೊಂಡು ಇವಾಗ ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗ್ಮಾ.
ವ್ಯೂಗೆ ಎಂಜಾಯ್ ಮಾಡೋದು.
Monument ವ್ಯಾಲಿಲಿ ಇವರೆಲ್ಲ ನಡೆಸ್ತಾ ಇರೋದು ಈ ಅಂಗಡಿಗಳ್ನ ಜನ್ರೇಟರಲ್ಲೇ ಕಂಪ್ಲೀಟಾಗಿ. ನೋಡಿ, ಒಳ್ಳೆ ಫಿಲಮ್ ಶೂಟಲ್ಲಿ ಜನ್ರೇಟರ್ ಓಡಲ್ವಾ, ಹಂಗೆ ಓಡುತ್ತೆ. ಯಾಕಂದರೆ ಇಲ್ಲಿ ಪವರ್ ಸಪ್ಲೈ ಇಲ್ಲ.
ಒಂದು ಟಾಸ್ಕ್ ನೀವು ನೋಡ್ತಿರೋರ್ಗೆ ಇವತ್ತು ನಾವು ಎಷ್ಟೊಂದು ಮಾನ್ಯುಮೆಂಟ್ಸ್ನ ತೋರಿಸ್ತೀವಿ, ಇವ್ರು ಒಂಥರ ಹೆಸರಿಟ್ಟಿದ್ದಾರೆ, ಎಲಿಫೆಂಟ್ ಅಂತೆ, ತ್ರೀ ಸಿಸ್ಟರ್ಸ್ ಅಂತೆ ಅಂತ. ಆದರೆ ನಿಮಗೆ ಏನು ಅನ್ಸುತ್ತೆ ಈ ಥರ ಮಾನ್ಯುಮೆಂಟ್ ನೋಡಿದ್ರೆ ಏನು ಹೆಸರಿಡ್ಬೇಕಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಅವ್ರು
ನೋಡಿ, ಇವರು ನೇಟಿವ್ ಜನ. ಇವರು ಕುದುರೆಯಲ್ಲಿ ಕೂತ್ಕೊಂಡು ಹಿಂಗೆ ಫೋಟೋ ತಕ್ಕೊಬೋದು.
ಚೆನ್ನಾಗೈತೆ ಕುದುರೆ. Thank you.
ಏನ್ ಗೊತ್ತಾ ಕಿರಣ, ಪಾಪ ಅವ್ರದ್ದು ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಕುದುರೆ ನಿಲ್ಲಿಸ್ಬಿಟ್ಟು ಅದ್ರ ಮೇಲೆ ನಮ್ಮನ್ನ ನಿಲ್ಲಿಸ್ಬಿಟ್ಟು ಫೋಟೋ ತೆಗೆಸ್ಕೋತಾರೆ ಅಷ್ಟೇ.
ಹ್ಞೂ ಹಾಂ
ಇದೇ ಪಾಪ ಅವ್ರದ್ದು ಇನ್ಕಮ್. ಯಾವ್ದೋ ಒಂದು ಡಿಫ್ರೆಂಟ್ ಗ್ರಹಕ್ಕೆ ಬಂದಂಗಿಲ್ಲ ಇದು.
ಅಲ್ವಾ, ಮಾರ್ಸ್ ಗ್ರಹ.
ಹಾ, ಜಾರ್ಡನ್ ಮಾರ್ಸ್ ಗ್ರಹಕ್ಕೆ ಬಂದಂಗಿದೆ. ಪ್ರಪಂಚದ ನೂರ ತೊಂಬತ್ತೇಳು ದೇಶಗಳು ನಮ್ಮ ಕರ್ನಾಟಕ ಬಾವುಟ ಅಂತ ಹಾರಿಸ್ತೀವಿ ಅಂತ ಹೇಳಿದ್ವಿ. ನಾವಿವತ್ತು ಅಮೇರಿಕದ Monument valley ನ್ಯಾಷನಲ್ ಪಾರ್ಕ್ ಅಲ್ಲಿ ಇದೀವಿ. ಇಲ್ಲಿ ಬಂದು ಈ ಮಾನ್ಯುಮೆಂಟ್ಸ್, ಈ ನೇಚರ್ ಮಧ್ಯೆ ನಮ್ಮ ಕರ್ನಾಟಕ ಬಾವುಟನ ಹಾರಿಸ್ತಾ ಇದೀವಿ. ಜೈ ಕರ್ನಾಟಕ, ಜೈ ಕನ್ನಡ. ಸೊ ನೋಡ್ರಪ್ಪ, ಅಮೇರಿಕನ್ಸ್, ರಿಯಲ್ ಅಮೇರಿಕನ್ಸ್ ಬಂದ್ಬಿಟ್ಟು ಇವರು ಇವ್ರನ್ನ ಇವಾಗ ಒಂದು ಜಾಗದ ಒಂದು ಸ್ಟೇಟಲ್ಲಿ ಬಿಟ್ಟಿದ್ದಾರೆ. ಇವಾಗ ಅವ್ರು ಇದೇ ಸ್ಟೇಟಲ್ಲಿ ಇರ್ತಾರೆ. ಎಲ್ಲ ಅಷ್ಟೇ, ಒಂದು ರೆಸ್ಟೋರೆಂಟಲ್ಲಿ ಕೆಲಸ ಮಾಡೋರಾಗ್ಲಿ ಎಲ್ಲರೂ ಇದೇ ಸ್ಟೇಟ್ ಅವ್ರು ಇರ್ತಾರೆ. ಅಂದ್ರೆ ಇಲ್ಲಿ ಈ ಟ್ರೈಬ್ಸ್ ಅವ್ರು ಇದ್ದಾರೆ. ಅವ್ರ ಮೇನ್ ಕೆಲಸ ಬಂದ್ಬಿಟ್ಟು ಆಗಿನ ಕಾಲದಲ್ಲಿ ಅವ್ರು ಕುದುರೆ ಓಡಿಸ್ತಾ ಇದ್ರು. ಕೌಬಾಯ್, ಅಮೇರಿಕನ್ಸ್ ಕೌಬಾಯ್ ಎಲ್ಲ ನೀವು ನೋಡಿದಾರ ಫಿಲಮ್ಸ್ ಎಲ್ಲ. ಇವಾಗಲೂ ಕೂಡ ಅಷ್ಟೇ, ಇವರು ಲೀಗಲ್ ಆಗಿ ಇಲ್ಲಿ ಕುದುರೆನ ಸಾಕೊಂಡು ರೇಸ್ ಮಾಡ್ತಾರೆ. ಮತ್ತೆ ಇಲ್ಲಿ ಟೂರಿಸ್ಟ್ ಬಂದವ್ರಿಗೆ ಪಾಪ ರೈಡ್ ಕರ್ಕೊಂಡು ಹೋಗ್ಬಿಟ್ಟು ದುಡ್ಡು ಮಾಡ್ಕೊಂತಾರೆ. ಇದು ಮೇನ್ ಸೋರ್ಸ್ ಆಫ್ ಇನ್ಕಮ್ ಇವ್ರಿಗೆ.
ಅಶಾ, ಅದೇನು ಕಾಣಿಸ್ತಾ ಇದೆಯಾ ನಿನಗೆ?
ಅದು ಇನ್
ಕ್ಯಾಮಲ್ ಪಾಯಿಂಟ್ ಅಂತೆ. ಅದೊಂಥರ ಚಿನ್ನ, ಅದೊಂಥರ ನನಗೆ ಕಾಣಿಸ್ತಾ ಇದೆ ಒಂಟೆ ಥರ.
ಕ್ಯಾಮಲ್ ತರ ಅಲ್ವಾ? ನಾವ್ ಇಷ್ಟೊತ್ತಕ ಬಟ್ ಅನ್ಕೊಂಡಿದ್ವಿ, ಅದು ಬಟ್ಟಲ್ಲ, ಬ್ಯೂಟೆ ಅಂತಂದ್ರೆ ಒಂಥರ ರಾಕ್ ಅಂತ ಹೆಸರಿಟ್ಟಿರೋದು ಇವರು. ಕ್ಯಾಮಲ್ ತರ ಕಾಣಿಸೋ ರಾಕ್ಗೆ ಕ್ಯಾಮಲ್ ಬ್ಯೂಟಿ ಅಂತ ಹೆಸರಿಟ್ಟಿದ್ದಾರೆ ಇದಕ್ಕೆ.
ಏ ಅದು ಕಾಣಿಸುತ್ತೆ ನೋಡೋದು, ಒಂಟೆ ಮುಖ, ಅದು ಎರಡು ಹಂಪು ಕೂತ್ಕೊಳ್ಳೋದು, ಆಮೇಲೆ ಅದು ಹಿಂಗೆ ಹಂಗೆ ಹೋಗೋದು ಹೊಟ್ಟೆ. ಇಡೀ Monument ವ್ಯಾಲಿಲಿ ಸಖತ್ತಾಗಿ ಕಾಣಿಸೋದು ಅಂದರೆ ಇದು ಮೂರು, ಇದು ಒಂದು, ಇದೆರಡು, ಅದು ಮೂರು.
ಗೊತ್ತಾ, ಇಮ್ಯಾಜಿನೇಷನ್ ವರ್ಡ್. ಸೊ ಮೂರ್ ಜನ ಅಕ್ಕಪಕ್ಕ ನಿಂತ್ಕೊಂಡಿದ್ರಲ್ಲ, ಅಕ್ಕಂದಿರ ತರ ಮಾಡ್ಬಿಟ್ಟಿದ್ದಾರೆ ಅಷ್ಟೇ.
<laughs> ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ಇದು ಯಾವ ಥರ ರಾಕ್ಸು, ಇಲ್ಲಿ ಯಾವ ಥರ ಮಿನರಲ್ಸ್ ಇದೆ ಅಂತ.
ಐನೂರ ಎಪ್ಪತ್ತು ಮಿಲಿಯನ್ ಇಯರ್ಸ್ ಅಗೋ ಫಾರ್ಮೇಶನ್ ಆಗಿರೋದಂತೆ
ಅಂದರೆ ಆವಾಗ ಡೈನಾಸರ್ಗಳು ಇದ್ವೋ ಏನಿದ್ವೋ ಏನು ಅಂತ ಗೊತ್ತಿಲ್ಲ. ನೋಡಿ ಅದು ಕೆಳಗಡೆ ವರ್ಷ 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 ಅದು ಕ್ಯಾನ್ಯಾನು ಅದು ಕೆಳಗಡೆ ಕಾಣಿಸ್ತಾ ಇದೆ, ಅದು ಕೊರ್ಕೊಂಡು ಬರ್ತಾನೆ ಇರುತ್ತಂತೆ ಜೋರಾಗಿ ಮಳೆ ಆದರೆ ಏನಾದರೂ ಆದರೆ.
ಕ್ಯಾನ್ಯಾನ್. ಹಾ,
ಇದೊಂದು ಐವತ್ತು ವರ್ಷ ಆದಮೇಲೆ ಇವೆಲ್ಲ ಇರ್ತಾವೋ ಇರಲ್ವೋ ನೋಡೋಕ್ಕೆ ಗೊತ್ತಿಲ್ಲ. ಅದು
ಐನೂರು ಮಿಲಿಯನ್ ವರ್ಷದಿಂದನೇ ಇದೆ ಅಂದ್ರೆ ಚಿನ್ನು ಇದ್ದೇ ಇರುತ್ತೆ.
ಹೆಂಗೆ ಓಡ್ ಬಂದ ನೋಡೋದು. ಅದಕ್ಕೆ ಹಾಕ್ಚಿರು ಪಾಪ, ಅದಕ್ಕೆ ಹಾಕು.
ಕಾದಿಕ್ಕಂತು
ಏನೋ ನಿನ್ನ ಬುದ್ಧಿ ಕೆಟ್ಟ ಬುದ್ಧಿ ಕಲ್ತಿರೋದು ನೀನು. ಎಲ್ಲ ನಾಯಿಗಳ ಹತ್ರನೂ ರೌಡಿ ಥರ ಆಡ್ಕೊಂಡು ಯಾವ ನಾಯಿಗಳಿಗೂ ತಿನ್ನಕ್ಕೆ ಬರ್ತಾರೆ, ಇದೊಬ್ಬನೇ ತಿನ್ಬಿಡೋಣ ಎಲ್ಲ ಅಂತ.
ನಮ್ ರಾಕಿ ಹಿಂಗ್ ಆಡಲ್ಲ ಗೊತ್ತಾ? ನಮ್ ರಾಕಿ ಹಿಂಗ್ ಆಡಲ್ಲ ಕಿರಣ. ನಾಯಿಗೂ ಬೆಕ್ಕಿಗೂ ಡಿಫ್ರೆನ್ಸ್ ತೋರಿಸ್ಬೇಕಾ?
ಹಾಂ,
ಎಷ್ಟು ಚೆನ್ನಾಗಿ ಬರ್ತಾ ಇದಾವೆ ನೋಡು. ಅದನ್ನು ಕುಂಡಿ ತಿರ್ಸ್ಕೊಂಡು ಹೋಯ್ತದು.
ಏ ಹೋಗ್ರಲ್ಲೇ ಎತ್ತ.
ಹೋಗ್ರಲ್ಲೇ ಅಂತ ಕೊಟ್ರೆ ಕೊಟ್ರೆ, ಬಿಟ್ರೆ ಬಿಡ್ಲಿ.
ಹಾಂ
ನೀರ್ ಸಿಗುತ್ತಲ್ವ ಮನ್ನ ಪಾಪ ಇವಾಗೆಲ್ಲ ಇಲ್ಲಿ?
ಹ್ಞೂ ಚೆನ್ನಾಗೇ ಸಿಗುತ್ತೆ ಗುರು. ಬಡ್ಡಿ ಮಗಂದು ಕುಡಿತಾ ಇತ್ತು ಚೆನ್ನಾಗಿ.
ಓ, ಅದು ಉಪ್ಪು ತಿಂತು, ಖಾರ ತಿಂತು, ಸ್ವೀಟ್ ತಿಂತು, ನೀರ್ ಕುಡ್ಕೊಂತ ಐತೆ ಇವಾಗ.
ಅವು ಹೆದರ್ಕೋತಾವೆ.
ಹ್ಞೂ, ಎಲ್ಲ ಆಕ್ಚುಲಿ ಎಲ್ಲ ಎದುರ್ಕೋತಾ ಇದೆ ಸ್ವಲ್ಪ. ಇದೊಂದೇ ಧೈರ್ಯವಾಗಿ ಕೂತಿರೋದು. ಆಯ್ತಮ್ಮ, ಸಾಕಾ?
ಇಲ್ಲೆಲ್ಲ ಮಳೆ ಬರಲ್ಲ, ಮಳೆ ಬಂದಾಗಂತೂ ಹೆವಿ ಫ್ಲಡ್ ಆಗುತ್ತೆ. ಆಮೇಲೆ ಇಲ್ಲೆಲ್ಲ ನೀರು ಹರ್ಕೊಂಡು ಹೋಗೋ ಜಾಗ ಗುರು. ಇವೆಲ್ಲ ಮನುಷ್ಯರು ಮಾಡಿರೋ ಪಾತಲ್ಲ, ಕೊಲರಾಡೋ ರಿವರು ಹರ್ಕೊಂಡು ಹೋಗೋ ಜಾಗ ಇದು, ನೀರು ಹರ್ಕೊಂಡು ಹೋಗೋ ಜಾಗ. ಒಂದು ಸರಿ ನೀರೇನಾದರೂ ದಾರಿ ಮಾಡ್ಕೊಂಡು ಹೋದೆ ಸಾವಿರಾರು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಗಿಡಗಳಿಗೆ ಜೀವ ಕೊಡುತ್ತೆ ಅಂತ. ಈ ಮರುಭೂಮಿಯಲ್ಲಿ ಈ ಥರ ಇದರಲ್ಲಿ ಒಂದ್ಸರಿ ಕೊಲರಾಡೋ ರಿವರ್ ಹರಿದಿರೋದಕ್ಕೆ ನೋಡಿ ಇಲ್ಲಿ ಎಷ್ಟು ಗಿಡಗಳು ಹಂಗೆ ಹಸ್ರು ಹಸ್ರಾಗಿದೆ. ಈ ಅಂಡರ್ ವಾಟ್ರಲ್ಲಿ ಇನ್ನೂ ನೀರು ಐತೆ.
ರಿಸರ್ಚ್ ಮಾಡಿದ್ದೀನಿ ನಾನು.
ಬೋರಲ್ಲಿ ಕೊಡ್ಸೋದೆ ಇವಾಗ ಒಂದು.
ಬೋರ್ವೆಲ್ ಕರ್ಸಿದ್ರೆ ನೀರು ಬರ್ತಾ ಇರೋದೆ
ಇಷ್ಟೋ ತನಕ ಬಂದಿದ್ದು ಒನ್ ವ್ಯೂ ಆದ್ರೆ ಇವಾಗ ಫುಲ್ ಓಪನ್ ಅಪ್ ಆಗಿದೆ ಕಿರಣ್.
ಅಲ್ವಾ? ಆ ಕಡೆ ನೋಡಿ.
ಹಾ
ಇದು ಇದು ಚಿರು, ಇದು ಒಂಟೆದಾ?
ಇಲ್ಲ ಇಲ್ಲ
ನನಗೆಲ್ಲ ಒಂಟೆ ಥರನೇ ಕಾಣಿಸ್ತಾವಪ್ಪ.
ಏನೋ ಗೊತ್ತಿಲ್ಲ, ಬಟ್ ಒಳ್ಳೆ ಒಳ್ಳೆ ವಿಂಡೋ ತರ ಮಾಡಿಟ್ಟಿದ್ದಾರೆ ಇದನ್ನ.
ಓ ಇಲ್ಲಿ ಇಲ್ಲಿ ನೋಡಿ, ಈ ಥರ ಸ್ಲೈಡ್ ಆಗಿ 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 ಹೆಂಗಾಗುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ. ಕ್ಲೋಸ್ ಲುಕ್ಕಪ್ ಇಲ್ಲಿಂದನೇ ಕಾಣಿಸ್ತಾ ಇರೋದು ನಮಗೂ. ಎಲ್ಲಿಂದ ನಮ್ಗೆ ಅಷ್ಟೊಂದು ಕ್ಲೋಸ್ ಕಾಣಿಸಲ್ಲ.
ಸ್ಲೈಡ್ ಆಗಿ ಕಾಣಿಸ್ತಿದೆ ನೋಡು.
ಹಾಂ,
ನಮ್ದು ಗೋಮಟೇಶ್ವರ ಕೂಡ ಎಷ್ಟೇ ದೊಡ್ಡದಾಗಿಲ್ಲ.
ನಮ್ಮ ಗೊಮ್ಮಟೇಶ್ವರನಾ? ಇಲ್ಲ, ಇನ್ನೂ ದೊಡ್ಡದಿದೆ.
ಹೌದಾ?
ಹಾಂ, ಏ
ಎಷ್ಟು ಮೀಟರ್ ಇದೆ ಗೊತ್ತಿಲ್ಲ, ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ.
ನಮ್ಮ ಗೊಮ್ಮಟೇಶ್ವರ ಧರ್ಮಸ್ಥಳದ ಒಂದಿದೆ, ಇನ್ನೊಂದು ಇದು ಶ್ರವಣ ಬೆಳಗುದ ಹತ್ರ ಒಂದಿದೆ, ದೊಡ್ಡದಿದೆ. ಹೆಂಗಾಶ ಇವೆಲ್ಲ ಫಾರ್ಮ್ ಆಗಿರೋದು ಕಲ್ಗಳು.
ಇದೆಲ್ಲ ನಾವೇನ್ ನೋಡ್ತಾ ಇದೀವಲ್ಲ, ಇದು ಒಂದು ಕಾಲದಲ್ಲಿ ಅಂದ್ರೆ ಐನೂರ ಮಿಲಿಯನ್ ವರ್ಷದ ಹಿಂದೆ ಗಲ್ಫ್ ಆಫ್ ಮೆಕ್ಸಿಕೋ ಅಂತ ಸಮುದ್ರ ಇದೆ, ಅದ್ರ ಕೆಳಗಡೆ ಇರುತ್ತೆ. ಸೊ ವರ್ಷಾನ್ಗಟ್ಲೆ ಹೋಗ್ತಾ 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 ನೀರ್ ಡ್ರೈ ಆಗ್ತಾ ಬರುತ್ತೆ. ಆ ನೀರ್ ಡ್ರೈ ಆದಾಗ, ಆವಿ ಆದಾಗ ಇದೆಲ್ಲ ಮೇಲ್ಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಪಿಲ್ಲರ್ಗಳು ಅಥವಾ Monument ಏನ್ ನೋಡ್ತಾ ಇದೀವಲ್ಲ, ಆಮೇಲೆ ಏನಾಗುತ್ತೆ, ಇಷ್ಟು ದೊಡ್ಡದಿರಲ್ಲ ಅದು. ಆ ನೀರು, ಸ್ಯಾಂಡು, ಆಮೇಲೆ ಸ್ನೋ ಎಲ್ಲ ಸೇರ್ಕೊಂಡು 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 ಈ ತರ ರಾಕ್ ಸ್ಟ್ರಕ್ಚರ್ ಆಗಿ ಬಿಲ್ಡ್ ಆಗಿರುತ್ತೆ. ಇದನ್ನ ಸೆಡಿಮೆಂಟ್ರಿ ರಾಕ್ ಅಂತ ಕರೀತಾರೆ. ಸೊ ಇದೆಲ್ಲ ಕರೆದು ಲೈಮ್ ಸ್ಟೋನ್ ಅಲ್ಲದು sedimentary rock, red colour sedimentary rock.
ಸ್ಕೂಲಲ್ಲಿ ನೀವೇನಾದರೂ ಸೈನ್ಸ್ ಓದಿದರೆ ನಿಮಗೆ ಸೆಡಿಮೆಂಟ್ರಿ ರಾಕ್ಸ್ ಬಗ್ಗೆ ಎಲ್ಲ ಗೊತ್ತಿರಬೇಕು. ಯಾರು ಮಕ್ಳು ಇನ್ನೂ ಓದ್ತಾ ಇದ್ದರೆ, ಇಲ್ಲ ಟೀಚರ್ಗಳು ಯಾರು ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡ್ರಪ್ಪ. ಇಲ್ಲಿ ತೋರಿಸ್ತೀನಿ ನೋಡಿ ಕಲ್ಗಳು ಹೆಂಗಿದೆ ಅಂತ.
ಆಮೇಲೆ
ಆ ಕಲ್ ಥರನೇ ಮಣ್ಣು ಇದೆ, because ಅದೇ ಎರೋಷನ್ ಆಗಿರೋದಲ್ವ. ನೋಡಿ, ಬೇಕಾದ್ರೆ ಇದ್ರ ಮೇಲೆ ಉಚ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಅದು ಬರುತ್ತೆ, ಅದು ಕೆಂಪು ಕಲರು ನಮ್ಮ ಕೈ ಕೈಗೆ ಅಂಟುತ್ತೆ. ಎಷ್ಟು ಬೃಹತ್ಕಾರವಾಗಿದೆ ನೋಡಿ. ಇಲ್ಲಿ ನಿಂತ್ಕೊಂಡ್ರೆ ನಾವೆಲ್ಲ ಶೂನ್ಯ ಇದ್ರ ಮುಂದೆ.
ಅಲ್ವಾ ಲಿಲಿಪುಟ್ಗಳು.
ಹಾಂ, ಏನೂ ಇಲ್ಲ. ಇಷ್ಟು ದೊಡ್ಡ ಕಲ್ಗಳ ಮುಂದೆ ನಾವೆಲ್ಲ ಏನೂ ಇಲ್ಲ. ಏಂತಿಗೆ Monument valley ತೋರಿಸಿದ್ದು ಅಂದರೆ ಇದಕ್ಕೆ ಸೈಂಟಿಫಿಕ್ ಹಿಸ್ಟ್ರಿನೂ ಇದೆ, ಮತ್ತು ಇಲ್ಲಿನ ಬುಡಕಟ್ಟು ಜನಾಂಗದವ್ರ ಜೀವನೂ ಇದರಲ್ಲಿ ಅಡಗಿದೆ. ಸೊ ಅದಕ್ಕೋಸ್ಕರ ನಾವು ಈ Monument valley ತೋರ್ಸೋಕೆ ನಿಮ್ಗೆ ತುಂಬ ಇಷ್ಟಪಟ್ಟಿದ್ದು. ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನೇಚರ್ ನೇಚರ್ ಅನ್ಬೇಡಿ, ನೇಚರ್ ಇದ್ರೇ ಚೆಂದ ನೋಡೋಕ್ಕೆ. ನಾವಿರೋದು ನೇಚರಿಂದನೇ, ನೇಚರ್ ಇದ್ರೇ ಜೀವನ ನಡೆಯೋದು.
ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಇಷ್ಟಪಟ್ಟೆ ಸಿಕ್ಕಾಪಟ್ಟೆ I like it.
ಸಿಕ್ಕಾಪಟ್ಟೆ
ಸರಿ ಬಿಟ್ಬಿಡ್ತಾರೆ ಆಮೇಲೆ.
ಇಷ್ಟಪಟ್ಟೆ ಇಷ್ಟಪಟ್ಟೆ ಸಿಕ್ಕಾಪಟ್ಟೆ I like it.
ಇಷ್ಟಪಟ್ಟೆ ಇಷ್ಟಪಟ್ಟೆ ಸಿಕ್ಕಾಪಟ್ಟೆ.
ನಮ್ದು ಹಳೆ ಗ್ರೂಪ್ ಟೂರ್ ವಿಡಿಯೋಗಳು ನೋಡಿ, ಎಲ್ಲ ಸಾಂಗ್ ಹಾಕೊಂಡು ಹಿಂಗೆ ಎಂಜಾಯ್ ಮಾಡ್ಕೊಂಡು ಕನ್ನಡ ಸಾಂಗು ಇಡೀ ಯುರೋಪಲ್ಲಿ ಎಲ್ಲ ಕಡೆ ಹಬ್ಸೋಣ ಬನ್ನಿ, ಗ್ರೂಪ್ ಟೂರ್ಗೆ ಹೋಗೋಣ. ಆದಷ್ಟು ಬೇಗ ಈ ಕೆಳಗಡೆ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಬಂದಿಲ್ಲ ಅಂದರೆ ನೀವೇ ಮಿಸ್ ಮಾಡ್ಕೋತೀರಾ, ಯಾವುದೋ ಬೇರೆ ಬೇರೆ ಕಂಪ್ನಿಯವ್ರ ಜೊತೆ ಹೋಗ್ತೀರಾ. ನಾರ್ತ್ ಇಂಡಿಯನ್ಸು, ತಮಿಳಿಯನ್ಸು, ತೆಲುಗುಸು ಯಾರ್ಯಾರೋ ಬಂದಿರ್ತಾರೆ, ಅಡ್ಜಸ್ಟ್ ಆಗಲ್ಲ. ಅವ್ರ ಮುಖ ತಿರ್ಸ್ಕೊಂಡು ಆ ಕಡೆ ಹೋಗ್ತಾರೆ, ಇವ್ರ ಮುಖ ಈ ಕಡೆ ಈ ಕಡೆ ಹೋಗ್ತಾರೆ. ನಮ್ಮ ಜೊತೆ ಬಂದರೆ ಎಲ್ಲ ಕನ್ನಡಿಗರು ಫ್ಯಾಮಿಲಿ ಥರ ಗ್ರೂಪ್ ಟೂರ್ ಹೋಗ್ತೀವಿ ಗುರು. ಇನ್
ನಂಬಿಲ್ಲ ಅಂದ್ರೆ ನಮ್ದು ಹಳೆ ವಿಡಿಯೋಸ್ ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತೀವಿ ನಮ್ ಗ್ರೂಪ್ ಟ್ರಿಪ್ಸ್ ಅಲ್ಲಿ ಅಂತ.
ಬರೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಆದರೆ ನಮ್ಮ ಜೊತೆ ಬಂದರೆ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಹೋದಂಗಿರುತ್ತೆ. ಆಸೆ ನಂದು ಸಾವಿರ ಕೋಟಿ ಬೇಕು, ಒಂದು ಮೈಸೂರು ಪ್ಯಾಲೇಸ್ ಬೇಕು. Welcome to Page Arizona. ಇನ್ನೊಂದು ಸ್ಟೇಟಿಗೆ ಬಂದ್ವಿ, ಒನ್ ಅವರ್ ಟೈಮ್ ಸಿಕ್ತು. ಹೆಂಗಿದೆ ಗೊತ್ತಾ ರೂಮು? ಚುಡಿ ಏನಿದೆ ಸ್ಮೆಲ್ಲು ರೂಮಲ್ಲಿ, ಒಂಥರ ಫ್ಲವರ್ ಸ್ಮೆಲ್ಲು.
ಫ್ಲವರ್ ಸ್ಮೆಲ್ಲ, ಗಬ್ಬು ಸ್ಮೆಲ್ಲ?
ಗೊತ್ತಿಲ್ಲ ಗುರು, ಚೆನ್ನಾಗಿದೆ ಗುರು ರೂಮು ನೋಡಿ, ಇಷ್ಟೇ ಚೆನ್ನಾಗಿದೆ ಅಲ್ವಾ? ಒಂದು ನೈಟ್ಗೆ ಮೋರ್ ದೆನ್ ಎನಾಫ್ ಗೊತ್ತಾ?
ಹಾ,
ಇದಕ್ಕೆ ನಾವು ಕೊಟ್ಟಿರೋದು ಎಷ್ಟು ಗೊತ್ತಾ? ಬರೀ ಐದು ಸಾವಿರ ರೂಪಾಯಿ.
ಬಾಲ್ಕನಿ ಎಲ್ಲ ಇದೆ ಚಿನ್ನು.
ಹಿಂಗೋದ್ರೆ ಬಾಲ್ಕನಿ, ಹಿಂಗೆ ಹೋಗ್ಬಿಡ್ಬೋದು, ಹಿಂಗೆ ಎಕ್ಸಿಟ್ ಆಗ್ಬೋದು, ಹಿಂಗೆ ಎಂಟ್ರೂ ಆಗ್ಬೋದು.
ಎಷ್ಟು ದೊಡ್ಡ ಜಾಗ ಕೊಟ್ಟಾರಲ್ಲ ಬಾಲ್ಕನಿಗೆ
ಹಾಂ, ಫಸ್ಟ್ ಟೈಮ್ ನಾನು ಬಾಲ್ಕನಿ ನೋಡ್ತಾ ಇರೋದು ಯಾವುದೇ ಒಂದು ಹೋಟ್ಲುಗಳಲ್ಲಿ.
ಅಲ್ವಾ ಅಮೇರಿಕಾದಲ್ಲಿ.
ಹಾಂ ಸರಿ, ಇಲ್ಲೇ ಪೆಟ್ರೋಲು, ಹಿಂಗೋಗಿ ಹಿಂಗೆ ಪೆಟ್ರೋಲ್, ಅಲ್ಲೋಗಿ ಹಂಗೆ ತಿನ್ಕೊಂಡು ಬಾಲ್ಕನಿಯಿಂದ ಹಂಗೆ ಎಗರ್ಕೊಂಬಂದ್ಬಿಡ್ಬೋದು.
ಇಲ್ಲಿ ಆಕ್ಚುಲಿ ಈ ಜಾಗದಲ್ಲಿ ತುಂಬಾ ಕ್ಯಾಂಪಿಂಗ್ ಮಾಡ್ತಾರೆ ಈ ಪೋ ಈ ಲೇಕ್ ಪೇಜ್ ಜಾಗದಲ್ಲಿ.
ಇದು ಬೆಡ್ಡು ಇಷ್ಟೇ. ಫ್ರಿಜ್ ಕೊಟ್ಟವ್ರೆ, ಮೈಕ್ರೋವನ್ ಕೊಟ್ಟವ್ರೆ, ಟಿ ವಿ ಕೊಟ್ಟವ್ರೆ, ನಾವು ಏನೂ ಯೂಸ್ ಮಾಡಲ್ಲ.
ಎಂಟ್ರೆನ್ಸ್ ಹೆಂಗಿದೆ ಹೋಟ್ಲ್ದು?
ಹೋಟ್ಲದ ಎಂಟ್ರೆನ್ಸ್ ರೋಡ್ ಸೈಡು ನೋಡಿ, ರೋಡ್ಗೆ ಹಾಕ್ಬಿಟ್ಟವ್ರು. ಇಲ್ಲೇ ಕಾರು. ಇದು ದೊಡ್ಡದಿದೆ ಚಿನ್ನು ಬೆಡ್ಡು, ಕಿಂಗ್ ಬೆಡ್ ಅನ್ಸುತ್ತೆ. Ready steady go one two three ಹಾರ್ಡಿದೆ. Okay,
ಎಲ್ಲಾರು ನೋಡಿ ನಗ್ತವ್ರ ಹಿಂದೆ, ಯಾರೇ ಹುಡ್ಗ ಅಂತ.
ಎಲ್ಲ open open Chinnu full.
open open.
Okay then, ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ತೀವಿ, ಮಲ್ಕೋತೀವಿ. Good night, tata, bye bye. Welcome to Anegundi. ಕಾಣಿಸ್ತಾ ಇದೆಯಾ ನಿಮಗೆ ಆನೆ? ಚಿನ್ನು, ಎಲ್ಲ ಜಾಗಗಳು ಇದೇ ಥರ ಇದ್ರೆ ಚೆನ್ನಾಗಿರುತ್ತಲ್ಲ, ಏನು ಹೈಕ್ ಮಾಡೋದು ಬೇಡ, ಹೋಗ್ಬಿಟ್ಟು ಕಾರ್ ನಿಲ್ಸ್ಕೊಂಡು ನೋಡ್ಕೊಳ್ಳೋದು ಹೋಗೋದು.
ಹಾ,
ಕಾರ್ ಇನ್ನೂ ಅಲ್ಲಿವರೆಗೂ ಹೋದರೆ ಚೆನ್ನಾಗಿರುತ್ತೆ, ಅಲ್ಲಿವರೆಗೂ ಹೋಗ್ಬಿಟ್ಟು ಹೋಗ್ಬಿಟ್ಟು ಫೋಟೋ ತಗೊಳ್ಳೋದು.
ಇಲ್ಲ,
ನಾನು ಆಶಾ ಯಾಕೆ ವೈಟ್ ಹಾಕೊಂಬಂದವಳೆ, ಗಟ್ಟೆ ಗಲೀಜಾಗುತ್ತೆ ಅಂತ, ಇಲ್ಲ ಪರವಾಗಿಲ್ಲ, ನೋ ಪ್ರಾಬ್ಲಮ್ ನೋ ಪ್ರಾಬ್ಲಮ್ ಅಂತ ಬಂದ್ಲು. ಆ್ಯಕ್ಚುಲಿ ರೆಡ್ ಕಲರ್ ಇದಕ್ಕೆ ವೈಟ್ ಕಲರ್ ಡ್ರೆಸ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಆಶಿನ್ ಪ್ಯಾಂಟು. ಹೇಳಲೇ ಇಲ್ಲ ನನಗೇನೂ ಇಲ್ಲ, ನಾನು ಯಾವುದೋ ಸಿಕ್ಕಿದ ಕೈಗೆ ಯೆಲ್ಲೋ ಕಲರ್ ಹಾಕೊಂಬಂದಿದ್ದೀನಿ ನಾನು.
ಚೆನ್ನಾಗಿ ಕಾಣಿಸ್ತಿದ್ಯಾ ಬಾಚಲ್ ನೀನ್ ಕೂಡ.
ಏ ಯಾರಾದರೂ ನನಗೂ ನೆಕ್ಸ್ಟ್ ಟೈಮಿಂದ ಕಲರ್ ಕಾಂಬಿನೇಷನ್ ಮಾಡೋರು ಕರ್ಕೊಬರ್ಬೇಕು.
ಓಕೆ, ಇವಾಗ ಕಿರಣ್ಗೆ ಒಬ್ಬ ಫ್ಯಾಷನ್ ಡಿಸೈನರ್ ಅವಶ್ಯಕತೆ ಇದೆಯಂತಪ್ಪ. ಆ ಕಡೆ ಒಂದು ಶರ್ಟು ಒಂದು ಪ್ಯಾಂಟ್ಗೆ ಫ್ಯಾಷನ್ ಡಿಸೈನರ್ ಬೇರೆ ಬೇಕು ಕಿರಣ್ಗೆ ಇವಾಗ. ಬಚಾವಾಯ್ತು ಕ್ಯಾಮ್ರಾ. ಏ, ಅದು ಏನ್ ನಿಂಗೆ ದುಶ್ಮನ ಕ್ಯಾಮ್ರಾ ನಿನಗೆ?
ಅದು ಗೋಪ್ರೋದು ಸ್ಟ್ರಾಂಗ್ ಸಕ್ಷನ್ ಕಪ್ ಗುರು, ಅದು ಹೆಂಗ್ ಬೀಳ್ತಾ ಇದೆಯೋ ದೇವ್ರಣೆ ಗೊತ್ತಿಲ್ಲ. ಮೋಸ್ಟ್ಲಿ ಹಳ್ಳ ದಿಣ್ಣೆ ಇದೆಯಲ್ಲ,
ರೋಡ್ ನೋಡಿ ತೋರಿಸ್ತೀನಿ ನೋಡಿ, ರೋಡ್ ಈ ತರ ಇದೆ. ಪಾಪ ಅದು ಹೆಂಗೆ ಅಂತ ತಡ್ಕೊಳತ್ತೆ ಜೀವ, ಹೆಂಗ್ ತಾನೇ ತಡ್ಕೊಳತ್ತೆ ಜೀವ ಸ್ವಾಮಿ ಅಂತ ಹೇಳ್ತಾರಲ್ಲ ಹಂಗೆ.
ಮುಂದೆ ಹಾಕ್ತೀರಿ ಬಾ ಹೋಗ್ಲಿ, ನಿಮ್ಗೆ ಐತೆ ಕ್ಯಾಮ್ರಾ ಐತೆ ನಿನಗೆ, ಕರ್ಕೊಬಂದ್ರೆ ನೀನು ಕೆಲಸ ಮಾಡು ಅಂತ ಓತ್ಲಾ ಹೊಡಿಯೋಕ್ಕಲ್ಲ.